ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು. ಈ ದಿನದಲ್ಲಿ ನಾವು ವಾಕ್ಯ ಧ್ಯಾನಕ್ಕಾಗಿ ತೆಗೆದುಕೊಂಡಿರುವಂತಹ ಭಾಗ ಒಂದು ಸಾಮುವೇಲನು ಹದಿನೇಳನೆಯ ಅಧ್ಯಾಯದ ನಲವತ್ತೆಂಟರಿಂದ ಐವತ್ತೊಂದರವರೆಗೂ ಇರುವಂತಹ ವಾಕ್ಯಗಳು. ಕೂಡಲೇ ಆ ಫಿಲಿಷ್ಟಿಯನು ಹೊರಟು ದಾವೀದನೊಡನೆ ಯುದ್ಧ ಮಾಡುವುದಕ್ಕೆ ಸಮೀಪಿಸಿದಾಗ ದಾವೀದನು ಫಿಲಿಷ್ಟಿಯ ಸೈನ್ಯದ ಕಡೆಗೆ ಓಡಿ ಹೋಗಿ ಆ ಫಿಲಿಷ್ಟಿಯನನ್ನು ಸಂಧಿಸಿ ಕೈಯನ್ನು ಚೀಲದಲ್ಲಿ ಹಾಕಿ ಒಂದು ಕಲ್ಲನ್ನು ತೆಗೆದು ಅವನ ಹಣೆಗೆ ಗುರಿ ಇಟ್ಟು ಕವಣೆಯನ್ನು ಬೀಸಿ ಹೊಡೆಯಲು ಕಲ್ಲು ಅವನ ಹಣೆಯೊಳಗೆ ಹೊಕ್ಕಿತು, ಅವನು ಬೋರಲ ಬಿದ್ದನು. ಕೂಡಲೇ ಅವನು ಹೋಗಿ ಆ ಫಿಲಿಷ್ಟಿಯನ ಮೇಲೆ ನಿಂತು ಅವನ ಕತ್ತಿಯನ್ನು ಇರಿದು ಅದರಿಂದಲೇ ಅವನ ತಲೆಯನ್ನು ಕಡಿದು ಅವನನ್ನು ಸಾಯಿಸಿದನು. ಈ ಪ್ರಕಾರ ದಾವೀದನು ಕತ್ತಿಯಿಂದಲ್ಲ, ಬರೀ ಒಂದು ಕವಣೆಯ ಕಲ್ಲಿನಿಂದ ಫಿಲಿಷ್ಟಿಯನನ್ನು ಸೋಲಿಸಿ ಕೊಂದು ಹಾಕಿದನು. ಫಿಲಿಷ್ಟಿಯರು ತಮ್ಮ ರಣವೀರನು ಸತ್ತು ಹೋದದ್ದನ್ನು ಕಂಡು ಓಡಿ ಹೋದರು. ಈ ಭಾಗ ನಮ್ಮೆಲ್ಲರಿಗೂ ಚೆನ್ನಾಗೇ ಗೊತ್ತು. ಈ ದಿನದಲ್ಲಿ ನಾವು ಏನು ಕಲ್ತ್ಕೊಳ್ತೀವಿ ಅಂತಂದರೆ, ನಮ್ಮ ಮುಂದೆ ಇರುವಂತಹ ಗೋಲ್ಯಾತನಂತೆ ಇರುವಂತಹ ಸಮಸ್ಯೆಗಳನ್ನು ಯಾವ ರೀತಿ ದಾವೀದನು ಗೋಲ್ಯಾತನನ್ನು ಜಯಿಸಿದನೋ ಅದೇ ರೀತಿಯಲ್ಲಿ ನಾವು ಯಾವ ರೀತಿ ಜಯಿಸಬಹುದು ಅಂತ ನೋಡೋಣ. ಗೋಲ್ಯಾತ ಅಂದರೆ ನಮಗೆ ಜಯಿಸೋದಕ್ಕಾಗದೇ ಇರೋ ನಮ್ಮ ಸಮಸ್ಯೆಗಳು. ನಮ್ಮ ಸಮಸ್ಯೆಗಳು ಕೂಡ ಈ ಗೋಲ್ಯಾತನ ಹಾಗೆ ಬಹಳ ದೊಡ್ಡದಾಗಿಯೂ ಗಾತ್ರವಾಗಿಯೂ ಅವುಗಳ ತೀವ್ರತೆ ನಮ್ಮನ್ನು ಬಹಳ ತೊಂದರೆ ಪಡಿಸೋದಾಗಿ ಇರುತ್ತೆ. ಇದೇ ಅಧ್ಯಾಯದ ನಾಲ್ಕರಿಂದ ಏಳನೇ ವಾಕ್ಯ ನಾವು ನೋಡಿದ್ರೆ, ಈ ಗೋಲ್ಯಾತನು ಎಷ್ಟು ಎತ್ತರದವನು, ಎಷ್ಟು ದಪ್ಪವಾಗಿದ್ದಾನೆ, ಅವನ ಆಯುಧಗಳೇನು, ಅವನ ವಸ್ತ್ರಗಳೇನು ಅಂತ ನೋಡ್ಬೋದು. ಈ ಗೋಲ್ಯಾತನು ನಲವತ್ತು ದಿನ ಸೌಲನನ್ನು ಇಸ್ರಾಯೇಲರನ್ನು ಭಯಪಡಿಸುವನಾಗಿದ್ದನು. ಇದೇ ಅಧ್ಯಾಯದ ಹನ್ನೊಂದನೇ ವಾಕ್ಯದಲ್ಲಿ ನೋಡೋದಾದರೆ, ಸೌಲನು ಎಲ್ಲ ಇಸ್ರಾಯೇಲ್ಯರು ಆ ಫಿಲಿಷ್ಟಿಯನ ಮಾತುಗಳನ್ನು ಕೇಳಿ ಬಹಳವಾಗಿ ಭಯಪಟ್ಟರು, ಅವರ ಎದೆಯೊಡೆದು ಹೋಯಿತು ಅಂತ ನೋಡ್ತೀವಿ. ಇವರೇನು ಬಲಹೀನರಲ್ಲ, ಇದಕ್ಕೆ ಮುಂಚೆ ಅನೇಕ ಯುದ್ಧಗಳನ್ನು ಮಾಡಿ ಜಯಿಸಿರೋರೆ. ಈಗಲೂ ಪೂರ್ತಿ ಫಿಲಿಷ್ಟಿಯ ಸೈನ್ಯದ ಮೇಲೆ ಹೋಗಿ ಯುದ್ಧ ಮಾಡಿದ್ರೆ ಜಯಿಸ್ತಾರೆ. ಆದರೆ ಇದನ್ನು ತಿಳಿದ ಫಿಲಿಷ್ಟಿಯರು ಗೋಲ್ಯಾತನನ್ನು ಮುಂದೆ ನಿಲ್ಲಿಸಿ ಸೌಲನನ್ನು ಇಸ್ರಾಯೇಲ್ಯರನ್ನು ಭಯಪಡಿಸಿ ಮುಂದಕ್ಕೆ ಹೋಗೋದಕ್ಕಾಗದೆ ತಡೆದು ನಿಲ್ಲಿಸಿದ್ದಾರೆ. ಇದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿ ಕೂಡ ಸಾಲ, ಕೆಲಸ, ಮಿನಿಸ್ಟ್ರಿ, ಬಿಸ್ನೆಸ್, ಆರೋಗ್ಯ, ಸಂತಾನ, ಮದುವೆ ಅಂತಹ ವಿಷಯಗಳನ್ನು ಸೈತಾನನು ಮುಂದೆ ಇಟ್ಟು ನಮ್ಮನ್ನು ಮುಂದಕ್ಕೆ ಹೋಗದೇ ಇರೋ ಹಾಗೆ ತಡೆದು ನಿಲ್ಲಿಸ್ತಿದ್ದಾನೆ. ನಾವು ಕೂಡ ಈ ಹಿಂದೆ ಅನೇಕ ವಿಷಯಗಳಿಗಾಗಿ ಪ್ರಾರ್ಥಿಸಿ ಜಯವನ್ನು ಹೊಂದಿದ್ದೀವಿ. ಆದರೂ ಸರಿ, ಕೆಲವೊಂದು ವಿಷಯಗಳಲ್ಲಿ ಕೆಲವು ವರ್ಷಗಳಿಂದ, ಕೆಲವು ತಿಂಗಳುಗಳಿಂದ ಎಷ್ಟು ಪ್ರಾರ್ಥಿಸಿದರೂ ಜಯವನ್ನು ಹೊಂದೋದಕ್ಕಾಗದೆ ಸಮಸ್ಯೆಯನ್ನು ಅದರ ತೀವ್ರತೆಯನ್ನು ನೋಡಿ ಭಯಪಟ್ಟು ಮುಂದಕ್ಕೆ ಹೋಗೋದಕ್ಕಾಗದೆ ಇದ್ದೀವಿ.
ನೋಡಿ, ಭಯ ನಮ್ಮೊಳಗಡೆ ಬಂದರೆ ನಮಗೆ ಸರಿಯಾಗಿ ಊಟ ಮಾಡೋದಕ್ಕಾಗೋದಿಲ್ಲ, ನಿದ್ದೆ ಮಾಡೋದಕ್ಕಾಗೋದಿಲ್ಲ, ನಮಗೆ ಸಮಾಧಾನ ಇರೋದಿಲ್ಲ, ಯಾವ ಕೆಲಸನೂ ಸರಿಯಾಗಿ ಮಾಡೋದಕ್ಕಾಗೋದಿಲ್ಲ. ಕೆಲವು ಸಾರಿ ನಮ್ಮ ಆಲೋಚನೆಗಳು ಕೂಡ ಬದಲಾಗಿ ಹೋಗ್ತಾ ಇರ್ತದೆ. ಹಾಗಾದರೆ ದಾವೀದನು ಗೋಲ್ಯಾತನನ್ನು ಜಯಿಸಿದ ರೀತಿಯಲ್ಲಿ ನಾವು ನಮ್ಮ ಸಮಸ್ಯೆಗಳನ್ನ ಜಯಿಸೋದು ಹೇಗೆ? ದಾವೀದನು ಗೋಲ್ಯಾತನನ್ನು ಜಯಿಸಿದಾಗ ಆತನು ಯಾವ ರೀತಿ ವ್ಯಕ್ತಿಯಾಗಿದ್ದನು, ಈ ದಾವೀದನು ಯಾರು ಅಂತ ನೋಡೋಣ. ದಾವೀದನು ಎಲ್ಲರಿಂದ ತಿರಸ್ಕರಿಸಲ್ಪಟ್ಟ ವ್ಯಕ್ತಿ. ಆತನ ತಂದೆ ತಾಯಿ, ಅಣ್ಣಂದ್ರು ಎಲ್ಲರೂ ಹೀನವಾಗಿ ನೋಡ್ತಿದ್ರು. ಹದಿನೇಳನೆಯ ವಯಸ್ಸಿನ ತನಕ ತನ್ನ ತಂದೆ ಕುರಿಗಳನ್ನ ಮೇಯಿಸ್ಕೊಂಡು ಕಾಡಿನಲ್ಲಿದ್ದರು. ಆತನು ಒಂಟಿಯಾಗಿ ತನ್ನ ಜೀವಿತ ಕಾಲವನ್ನು ಕಾಡಿನಲ್ಲಿ ಕಳೆಯುತ್ತಿದ್ದರು. ಈ ದಾವೀದನು ಇಸ್ರಾಯೇಲ್ಯರ ರಾಜನಾಗ್ತಾನೆ, ಗೋಲ್ಯಾತನನ್ನು ಜಯಿಸ್ತಾನೆ, ಅನೇಕ ಯುದ್ಧಗಳನ್ನ ಮಾಡ್ತಾನೆ ಅಂತ ದೇವರಿಗೆ ಮೊದಲೇ ಗೊತ್ತಿತ್ತು. ಆದರೆ ದೇವರು ದಾವೀದನಿಗೆ ಯುದ್ಧ ವಿದ್ಯೆಗಳನ್ನು ಕಲಿಸ್ಕೊಡೋದಕ್ಕೆ ಬೇರೆ ಯಾರತ್ರನೂ ಕಲಿಸದೆ ತನ್ನತ್ರನೇ ಇಟ್ಕೊಂಡು ಎಲ್ಲ ಯುದ್ಧ ವಿದ್ಯೆಗಳನ್ನು ಕಲಿಸ್ಕೊಟ್ರು. ಕಿನ್ನರಿಯನ್ನ ಚೆನ್ನಾಗಿ ಬಾರಿಸೋ ಅಂತ ಒಂದು ಮನುಷ್ಯನನ್ನು ನೋಡಿ ಕರ್ಕೊಂಬನ್ನಿ ಅಂತ ರಾಜನಾದ ಸೌಲನು ಹೇಳಿದ್ರೆ ಅವನ ಸೇವಕರಲ್ಲೊಬ್ನು ದಾವೀದನನ್ನು ಕುರಿತು ಹೇಳೋ ಮಾತನ್ನು ನೋಡೋಣ. ಒಂದು ಸಾಮುವೇಲನು ಹದಿನಾರನೆಯ ಅಧ್ಯಾಯ ಹದಿನೆಂಟನೆಯ ವಾಕ್ಯ. ಸೇವಕರಲ್ಲೊಬ್ಬನು ಅವನಿಗೆ, ಬೆತ್ಲೆಹೇಮಿಯನಾದ ಈಶಾಯನ ಮಗನನ್ನು ನೋಡಿದ್ದೇನೆ, ಅವನು ಚೆನ್ನಾಗಿ ಬಾರಿಸಬಲ್ಲವನು, ಪರಾಕ್ರಮಶಾಲಿಯು, ರಣಶೂರನು, ವಾಕ್ಚಾತುರನು, ಸುಂದರನು, ಯೆಹೋವನ ಅನುಗ್ರಹವನ್ನು ಹೊಂದಿದವನು ಆಗಿದ್ದಾನೆಂದು ತಿಳಿಸಿದನು. ನೋಡಿ, ಇಸ್ರಾಯೇಲ್ಯರ ಹನ್ನೆರಡು ಕುಲಗಳಲ್ಲಿ ದಾವೀದನು ಚೆನ್ನಾಗಿ ಬಾರಿಸುತ್ತಿದ್ದನು ಅಂತ ನೋಡ್ತೀವಿ. ಅಷ್ಟು ಮಾತ್ರ ಅಲ್ಲ, ದಾವೀದನು ಪರಾಕ್ರಮಶಾಲಿ, ಯುದ್ಧವೀರನು, ವಾಕ್ಚಾತುರ್ಯನು, ದೇವರ ಅನುಗ್ರಹವನ್ನು ಹೊಂದಿದವನು ಅಂತ ನೋಡ್ತೀವಿ. ಇಷ್ಟೊಂದು ಯುದ್ಧ ವಿದ್ಯೆ ಕಾಡಲ್ಲಿದ್ದ ದಾವೀದನಿಗೆ ಯಾರು ಕಲಿಸ್ಕೊಟ್ರು? ವಾಕ್ಚಾತುರ್ಯನು ಅಂತ ಹೇಳುವಾಗ ಕಾಡಲ್ಲಿ ಆತನ ಜೊತೆಯಲ್ಲಿ ಮಾತಾಡೋಕ್ಕೆ ಮನುಷ್ಯರೇ ಇಲ್ಲ. ಹಾಗಾದರೆ ಕಾಡಲ್ಲಿದ್ದ ಆತನು ಹೇಗೆ ಕಲ್ತ್ಕೊಂಡ್ನು? ಬೇರೆ ಯಾರೂ ಅಲ್ಲ, ದೇವರೇ ಆತನಿಗೆ ಎಲ್ಲವನ್ನು ಕಲಿಸ್ಕೊಟ್ರು. ಒಂದು ವೇಳೆ ದಾವೀದನು ಊರಲ್ಲಿ ಇದ್ದಿದ್ರೆ ಆತನಿಗೂ ಎಲ್ಲರ ಹಾಗೆ ಆತನ ತಂದೆ ತಾಯಿಗಳು, ಅಣ್ಣಂದಿರು, ಬಂಧು ಮಿತ್ರರ ಪ್ರೀತಿ ದೊರಕಿದ್ರೆ ಊರಲ್ಲಿದ್ಕೊಂಡು ವಿದ್ಯಾಭ್ಯಾಸ ಮಾಡ್ತಾ ಇದ್ರು. ಇಲ್ಲ ಅಂದ್ರೆ ಏನಾದರೂ ಒಂದು ಕೆಲಸ ಮಾಡಿಕೊಂಡು ತನ್ನ ಕುಟುಂಬದವರೊಂದಿಗೆ, ಸ್ನೇಹಿತರೊಂದಿಗೆ ಸಂತೋಷವಾಗಿರ್ತಿದ್ರು. ಆದರೆ ದೇವರಿಗೆ ಆತನು ದೊರಕುತ್ತಿರಲಿಲ್ಲ. ದೇವರು ದಾವೀದನನ್ನ ಯಾವ ರೀತಿ ಮಾನಸಿಕವಾಗಿ, ಶಾರೀರಿಕವಾಗಿ ಬಲಪಡಿಸ್ಬೇಕು ಅಂತ ಅಂದ್ಕೊಂಡ್ರು ಆ ರೀತಿ ರೂಪಿಸೋದಕ್ಕೆ ಆಗ್ತಾ ಇರಲಿಲ್ಲ.
ದೇವರು ಸೌಲನನ್ನು ರಾಜನನ್ನಾಗಿ ಆರಿಸ್ಕೊಂಡ್ರು. ಆದರೆ ಸೌಲನಿಗೆ ಯಾವುದೇ ರೀತಿಯಾದ ಟ್ರೈನಿಂಗ್ ಕೊಡಲಿಲ್ಲ. ಅದಕ್ಕೆ ಆತನು ಬಿದ್ದು ಹೋದನು. ನನ್ನನ್ನು ಕೇಳುತ್ತಿರುವ ಯಾರಾದರೂ ದಾವೀದನ ಹಾಗೆ ಯಾವ ಸ್ಥಳದಲ್ಲಾದರೂ ಒಂಟಿತನ ಅನುಭವಿಸ್ತಿದ್ದೀರಾ? ಎಲ್ಲರಿಂದ ತಿರಸ್ಕಾರ ಹೊಂದುತ್ತಿದ್ದೀರಾ? ಅದು ಬಹುಶಃ ನೀವು ಕೆಲಸ ಮಾಡೋ ಸ್ಥಳವಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಗ್ರೂಪ್ ಆಗಿರ್ಬೋದು, ಸ್ಕೂಲ್ ಅಥವಾ ಕಾಲೇಜ್ ಆಗಿರಬಹುದು, ಒಂದು ವೇಳೆ ಅದು ನಿಮ್ಮ ಮನೆಯೇ ಆಗಿರಬಹುದು. ದಾವೀದನ ಜೊತೆಯಲ್ಲಿದ್ದಂಥ ದೇವರು ನಿಮ್ಮ ಜೊತೆಯಲ್ಲಿಯೂ ಇರುವರು. ನೀವು ಒಂದು ವೇಳೆ ಈ ರೀತಿ ಅಂದ್ಕೊತಾ ಇರ್ಬೋದು, ನನಗೆ ಯಾರೂ ಇಲ್ಲ, ನಾನಂದರೆ ಯಾರಿಗೂ ಇಷ್ಟ ಇಲ್ಲ, ನನ್ನನ್ನು ಎಲ್ಲರೂ ಹಾಗೆ ಮಾಡ್ತಾರೆ, ಯಾರಿಗೂ ನಾನು ಬೇಕಾಗಿಲ್ಲ ಅಂತ ಅಂದ್ಕೊಂಡು ಒಂದು ಮೂಲೆಯಲ್ಲಿ ಅಳ್ತಾ ಕುಳಿತುಕೊಂಡು ನನ್ನ ಜೀವನ ಇಷ್ಟೇ ಅಂತ ಹೇಳೋದನ್ನು ಬಿಟ್ಟು ನಿಮ್ಮ ಹತ್ರದಲ್ಲಿ ನಿಂತಿರುವಂತಹ, ಯಾವಾಗಲೂ ನಿಮ್ಮ ಜೊತೆಯಲ್ಲಿಯೇ ಇರುವಂತಹ, ತಂದೆ ತಾಯಿಗಳು ಒಂದು ವೇಳೆ ತೊರೆದರು ನಿಮ್ಮನ್ನು ತೊರೆಯದೇ ಇರುವಂತಹ ದೇವರ ಕಡೆಗೆ ಒಂದ್ಸಾರಿ ನೋಡಿ. ದಾವೀದನ ಫ್ಯೂಚರ್ ಏನಂತ ದಾವೀದನಿಗೆ ಗೊತ್ತಿರಲಿಲ್ಲ. ಆದರೆ ದಾವೀದನ ಫ್ಯೂಚರನ್ನು ಅರಿತಂಥ ದೇವರು ಆತನ ಒಂಟಿತನದಲ್ಲಿ ಆತನಿಗೆ ಎಲ್ಲವನ್ನೂ ಕಲಿಸ್ಕೊಟ್ರು. ದಾವೀದನಿಗೆ ತಾನು ಅರಮನೆಯಲ್ಲಿ ಕಿನ್ನರಿಯನ್ನು ಬಾರಿಸ್ತೀನಂತಲೋ ಇಲ್ಲ ಅಂತಂದರೆ ಗೋಲ್ಯಾತನನ್ನು ಜಯಿಸ್ತೀನಿ ಅಂತಲೋ ಗೊತ್ತಿರಲಿಲ್ಲ. ನೋಡಿ, ಗೋಲ್ಯಾತನ ಹಿಂದೆ ಅಥವಾ ಅವನ ನಂತರದಲ್ಲಿ ಯಾರೂ ಕೂಡ ಅವನ ರೀತಿಯಲ್ಲಿ ಯುದ್ಧ ಮಾಡೋದಕ್ಕೆ ಬರಲಿಲ್ಲ. ಇದೆಲ್ಲ ಗೊತ್ತಿದ್ದಂಥ ದೇವರು ದಾವೀದನಿಗೆ ಸಿಂಹಗಳ ಮತ್ತು ಕರಡಿಗಳ ಜೊತೆಯಲ್ಲಿ ಕಾಡಲ್ಲಿ ಯುದ್ಧ ಮಾಡೋದನ್ನು ಕಲಿಸ್ಕೊಟ್ರು. ಪ್ರಿಯ ಸಹೋದರ ಸಹೋದರಿ, ಈ ರೀತಿಯಾಗಿಯೇ ದೇವರಿಗೆ ನಿನ್ನ ಫ್ಯೂಚರ್ ಏನು ಅಂತ ಗೊತ್ತು. ದೇವರು ನಿನ್ನನ್ನು ಯಾವುದೋ ಒಂದು ಕೆಲಸಕ್ಕಾಗಿ ಪ್ರಿಪೇರ್ ಮಾಡೋದಕ್ಕೆ ನಿನ್ನನ್ನು ಸಪ್ರೇಟ್ ಮಾಡಿ ಕರ್ಕೊಂಡು ಬಂದಿದ್ದಾರೆ. ನಿನ್ನನ್ನು ಸಂಪೂರ್ಣವಾಗಿ ದೇವ್ರಿಗೆ ಒಪ್ಪಿಸ್ಕೊಡು. ಬೇರೆ ಯಾರಿಗೂ ಇಲ್ಲದೆ ಇರುವಂತಹ ಕಷ್ಟಗಳು, ಒಂಟರಿತನ ನಿನಗೆ ಮಾತ್ರ ಇದ್ದರೆ, ಬೇರೆ ಯಾರಿಗೂ ಇಲ್ಲದೆ ಇರುವಂತಹ ಬಲವನ್ನು ನಿನಗೆ ಕೊಟ್ಟು ದೇವರು ತನಗೆ ಬೇಕಾದ ರೀತಿಯಲ್ಲಿ ನಿನ್ನನ್ನು ರೂಪಿಸಿ ದಾವೀದನ ಹಾಗೆ ಒಂದು ದಿನ ಎಲ್ಲರ ಮುಂದೆ ನಿನ್ನನ್ನು ಕರ್ಕೊಂಡು ಬರ್ತಾರೆ. ಇನ್ನು ನಾವು ಹದಿನೇಳನೆಯ ಅಧ್ಯಾಯದ ನಲವತ್ತೊಂಬತ್ತನೇ ವಾಕ್ಯವನ್ನು ನೋಡೋದಾದರೆ, ಕೈಯನ್ನು ಚೀಲದಲ್ಲಿ ಹಾಕಿ ಒಂದು ಕಲ್ಲನ್ನು ತೆಗೆದುಕೊಂಡನು ಅಂತ ನೋಡ್ತೀವಿ. ದಾವೀದನು ಈ ಕಲ್ಲನ್ನು ಎಲ್ಲಿಂದ ತಗೊಂಬಂದ್ರು? ಅದೇ ಅಧ್ಯಾಯದ ನಲವತ್ತನೇ ವಾಕ್ಯದಲ್ಲಿ ನೋಡೋದಾದರೆ, ತನ್ನ ಕೋಲನ್ನು ತೆಗೆದುಕೊಂಡು ಹೊರಟು ಹಳ್ಳದಲ್ಲಿ ಐದು ನುಣುಪು ಕಲ್ಲುಗಳನ್ನು ಆರಿಸಿಕೊಂಡು ಅವುಗಳನ್ನು ಕುರುಬರ ಪದ್ಧತಿಯಂತೆ ತನಗಿರುವ ಸೊಂಟ ಚೀಲದಲ್ಲಿ ಹಾಕಿ ಕೈಯಲ್ಲಿ ಕವಣೆಯನ್ನು ಹಿಡಿದು ಫಿಲಿಷ್ಟಿಯನ ಬಳಿಗೆ ಹೋದನು. ದಾವೀದನು ಈ ಕಲ್ಲನ್ನು ಹಳ್ಳದಿಂದ ತಗೊಂಬಂದಿದ್ದಾರೆ. ಹಳ್ಳದಲ್ಲಿರೋ ಕಲ್ಲಿನ ವಿಶೇಷತೆ ಏನು? ಯಾಕೆ ದಾವೀದನು ಬೇರೆ ಯಾವ ಸ್ಥಳದಲ್ಲಿರೋ ಕಲ್ಲನ್ನು ತಗೊಳ್ದೆ ಹಳ್ಳದಲ್ಲಿರೋ ಕಲ್ಲನ್ನು ಮಾತ್ರ ತಗೊಂಡ್ರು?
ಮೊದಲನೇದಾಗಿ ನೋಡಿದ್ರೆ ಹಳ್ಳದಲ್ಲಿರೋ ಕಲ್ಲು ಯಾವಾಗಲೂ ನೀರಲ್ಲೇ ಇರುತ್ತೆ. ನೀರು ಯಾವಾಗಲೂ ರಭಸವಾಗಿ ಹರಿಯೋದ್ರಿಂದ ನೀರು ಕಲ್ಲಿನ ಮೇಲೆ ಒಡೆದು ಹರಿದು ಹೋಗೋ ಪ್ರತಿ ಬಾರಿ ಕಲ್ಲಿನಲ್ಲಿರೋ ಎಲ್ಲ ಒರಟುತನ, ಚೂಪಾದ ಭಾಗಗಳನ್ನು ಸ್ಮೂತ್ ಆಗಿ ಮಾಡುತ್ತೆ. ಈ ರೀತಿಯಾಗಿ ಈ ಕಲ್ಲುಗಳು ನುಣುಪಾಗಬೇಕಾದ್ರೆ ಈ ಪ್ರಾಸೆಸ್ ಒಂದು ದಿನದಲ್ಲಿ ಇಲ್ಲಾಂದರೆ ಒಂದು ತಿಂಗಳಲ್ಲಿ ನಡೆಯೋದಲ್ಲ, ಇದಕ್ಕೆ ವರ್ಷಗಳೇ ತಗೊಳುತ್ತೆ. ಬೈಬಲ್ನಲ್ಲಿ ನೀರನ್ನು ಪರಿಶುದ್ಧಾತ್ಮನಿಗೆ ಹೋಲಿಕೆ ಮಾಡಲಾಗಿದೆ. ನಾವು ಸಹ ಈ ಕಲ್ಲಿನ ರೀತಿಯಲ್ಲೇ ಪರಿಶುದ್ಧಾತ್ಮನಲ್ಲಿ ನಡೆಸಲ್ಪಟ್ಟು ದೇವರ ವಾಕ್ಯಕ್ಕೆ ಒಪ್ಪಿಸಿಕೊಟ್ಟು ನಮ್ಮಲ್ಲಿರುವಂತಹ ಒರಟುತನ, ಕೆಟ್ಟತನ, ವಾಕ್ಯಕ್ಕೆ ವಿರೋಧವಾದ ಜೀವಿತವನ್ನು ಬಿಟ್ಟು ಆ ಕಲ್ಲುಗಳ ಹಾಗೆ ನುಣುಪಾದರೆ, ಆ ಕಲ್ಲುಗಳು ಯಾವಾಗಲೂ ನೀರಿನಲ್ಲಿರೋ ಥರ ನಾವು ಪರಿಶುದ್ಧಾತ್ಮನಲ್ಲಿ ಇದ್ದರೆ ನಾವು ಕೂಡ ಸ್ಮೂತ್ ಆಗ್ತೀವಿ. ದಾವೀದನು ಆ ನುಣುಪಾದ ಕಲ್ಲುಗಳನ್ನು ಕೈಗಳಲ್ಲಿ ಎತ್ಕೊಂಡ್ರೆ ಆ ಕಲ್ಲುಗಳು ಆತನ ಕೈಗೆ, ಅಂದರೆ ಬೆರಳಿಗೆ, ಅಂಗೈಗೆ ಯಾವುದೇ ಹಾನಿ ಮಾಡಲಿಲ್ಲ. ಇದೇ ರೀತಿಯಾಗಿ ನಾವು ಸ್ಮೂತ್ ಆದರೆ ಯಾವ ಮನುಷ್ಯನಿಗೂ ಮಾತಿನಿಂದಾಗಲಿ ಕ್ರಿಯೆಗಳಿಂದಾಗಲಿ ಗಾಯ ಮಾಡೋದಿಲ್ಲ. ಆದರೆ ಅದೇ ಸಮಯದಲ್ಲಿ ಆ ಕಲ್ಲುಗಳು ಗೋಲ್ಯಾತನನ್ನು ಬೀಳಿಸಿದ ರೀತಿಯಲ್ಲಿ ನಾವು ನಮ್ಮ ಸಮಸ್ಯೆಗಳನ್ನು, ಸೈತಾನನ ಎಲ್ಲ ಕ್ರಿಯೆಗಳನ್ನು ಇಲ್ಲದಂತೆ ಮಾಡ್ಬೋದು. ಇನ್ನು ಮುಂದಕ್ಕೆ ನೋಡಿದರೆ ಕಲ್ಲನ್ನು ತೆಗೆದು ಹಣೆಗೆ ಗುರಿಯಿಟ್ಟು ಕವಣೆಯನ್ನು ಬೀಸಿ ಒಡೆದನು ಅಂತ ನೋಡ್ತೀವಿ. ಕಲ್ಲಿನಂತೆ ಪರಿಶುದ್ಧಾತ್ಮನಲ್ಲಿ ನುಣುಪಾದ ನೀನು ದೇವರ ವಾಕ್ಯವನ್ನು, ದೇವರ ನಾಮವನ್ನು ಕವಣೆಯಲ್ಲಿ ಬೀಸಿ ಒಡೆದರೆ, ಅಂದರೆ ನಿನ್ನ ನಾಲಿಗೆಯಿಂದ ಬೀಸಿ ನಿನ್ನ ತುಟಿಗಳ ಮುಖಾಂತರವಾಗಿ ಹೇಳಿದರೆ ಗೋಲ್ಯಾತನ ಹಾಗೆ ಸಮಸ್ಯೆಗಳು ಬಿದ್ದು ಹೋಗುತ್ತದೆ. ಆದರೆ ಅದಕ್ಕೆ ನಿನ್ನ ನಾಲಿಗೆಯು ನಿನ್ನ ತುಟಿಗಳು ಸ್ಟ್ರಾಂಗ್ ಆಗಿ ಇರಬೇಕು. ಜ್ಞಾನೋಕ್ತಿಗಳು ಹದಿನೆಂಟು ಇಪ್ಪತ್ತೊಂದರಲ್ಲಿ ನೋಡಿದರೆ ಜೀವ ಮರಣಗಳು ನಾಲಿಗೆಯ ವಶದಲ್ಲಿರುತ್ತದೆ ಅಂತ ಓದ್ತೀವಿ. ನಿನ್ನ ಬಾಯಿಂದ ಬರೋ ಮಾತಿಗೆ ಶಕ್ತಿ ಇದೆ. ಅದು ಯಾವಾಗ ಅಂದರೆ ನಿನ್ನನ್ನು ನೀನು ಸರಿಪಡಿಸಿಕೊಂಡು ನಿನ್ನ ತುಟಿಗಳಲ್ಲಿರೋ ಹೊಲಸುತನವನ್ನು ನೀಗಿಸಿದರೆ ನಿನ್ನ ಬಾಯಿಂದ ಬರೋ ದೇವರ ನಾಮಕ್ಕೂ ದೇವರ ವಾಕ್ಯಕ್ಕೂ ಶಕ್ತಿ ಇರುತ್ತದೆ. ಇಲ್ಲಿ ನಾವು ಇನ್ನೊಂದು ವಿಷಯ ನೋಡೋದಾದರೆ ಅದೇ ಅಧ್ಯಾಯದ ನಲವತ್ತೈದನೇ ವಾಕ್ಯದಲ್ಲಿ ನಾನು ದೇವರ ನಾಮದಲ್ಲಿ ನಿನ್ನ ಬಳಿಗೆ ಬರುತ್ತೇನೆ ಅಂತಲೂ, ನಲವತ್ತೇಳನೆಯ ವಾಕ್ಯದಲ್ಲಿ ಯುದ್ಧ ಫಲವು ಯೆಹೋವನ ಕೈಯಲ್ಲಿದೆ ಅಂತಲೂ ದಾವೀದನು ಹೇಳೋದನ್ನು ನೋಡ್ತೀವಿ. ಯುದ್ಧ ಮಾಡಿದ್ದು ದಾವೀದನೇ, ಆದರೆ ಅದರಲ್ಲಿ ಜಯ ಕೊಟ್ಟಿದ್ದು ದೇವರು. ಇದೇ ರೀತಿಯಾಗಿ ನಮ್ಮ ಯುದ್ಧಗಳನ್ನ ನಾವೇ ಮಾಡಬೇಕು, ಅದರಲ್ಲಿ ಜಯ ಕೊಡೋದು ದೇವರು. ಇಂಟರ್ವ್ಯೂಗೆ ಹೋಗ್ಬೇಕಂತಂದ್ರು, ಎಕ್ಸಾಮ್ ಬರಿಬೇಕಂತಂದ್ರು ಅದು ಮಾಡಬೇಕಾಗಿರೋದು ನಾವೇ, ಅದರಲ್ಲಿ ಜಯ ಕೊಡೋದು ದೇವರು.
ಹೇಗೆ ಅಂತ ನೋಡಿದ್ರೆ, ದಾವೀದನು ಗೋಲ್ಯಾತನ ಕಡೆಗೆ ಓಡ್ ಬರ್ತಾ ಇದ್ದಾನೆ, ಗೋಲ್ಯಾತನು ದಾವೀದನ ಕಡೆಗೆ ಓಡ್ ಬರ್ತಾ ಇದ್ದಾನೆ. ನಿಂತಿರೋ ಮನುಷ್ಯನಿಗಾದರೆ ಯಾರಾದರೂ ಗುರಿ ತಪ್ಪದೆ ಹೊಡಿಬೋದು. ಆದರೆ ಇಬ್ರು ಓಡಿ ಬರೋ ಸಮಯದಲ್ಲಿ ಗುರಿ ತಪ್ಪದೆ ಆ ಕಲ್ಲು ನಡುನತ್ತಿಗೆ ಬೀಳಬೇಕು. ಬೇರೆ ಎಲ್ಲಿಗೆ ಬಿದ್ದರೂ ಗೋಲ್ಯಾತನು ಬೀಳೋದಿಲ್ಲ. ಯಾಕೆ ಅಂದರೆ ಅವನ ತಲೆಯಲ್ಲಿ ಶಿರಸ್ತ್ರಾಣ ಇದೆ, ನಡುನತ್ತಿಯಲ್ಲಿ ಒಂದು ಚಿಕ್ಕ ಗ್ಯಾಪ್ ಮಾತ್ರ ಇದೆ. ಈ ಸಮಯದಲ್ಲಿ ಕಲ್ಲು ನಡುನತ್ತಿಗೆ ಹೊಡೆಯಬೇಕು ಅಂತಂದರೆ ಅದು ದೇವರಿಗೆ ಮಾತ್ರನೇ ಸಾಧ್ಯ. ಎಷ್ಟು ಟ್ರೈನಿಂಗ್ ಇರುವಂತಹ ವ್ಯಕ್ತಿಯಾಗಿದ್ದರು, ಎಂತಹ ಎಕ್ಸ್ಪರ್ಟ್ ಆದರೂ ಗುರಿ ತಪ್ಪದೆ ಸ್ಪೀಡಾಗಿ ಓಡಿ ಬರೋ ಸಮಯದಲ್ಲಿ ಹೊಡೆಯಬೇಕು ಅಂದರೆ ಆಗೋದಿಲ್ಲ. ಯುದ್ಧ ಫಲವು ದೇವರ ಕೈಯಲ್ಲಿಯೇ ಇದೆ. ಈ ರೀತಿಯಾಗಿ ನಾವು ಮಾಡಬೇಕಾಗಿರೋ ಕೆಲಸವನ್ನು ನಾವು ಮಾಡುವಾಗ ದೇವರು ಅದರಲ್ಲಿ ನಮಗೆ ಜಯ ಕೊಡ್ತಾರೆ. ಗೋಲ್ಯಾತನು ಬಿದ್ದೊಡನೆ ಅವನ ಮೇಲೆ ಹತ್ತು ನಿಂತು ಅವನ ಕತ್ತಿಯಿಂದಲೇ ಅವನ ತಲೆಯನ್ನು ಕತ್ತರಿಸಿದನು ಎಂಬುದಾಗಿ ನೋಡಿದ್ವಿ. ಇಬ್ರಿಯರಿಗೆ ಬರೆದ ಪತ್ರಿಕೆ ನಾಲ್ಕನೆಯ ಅಧ್ಯಾಯದ ಹನ್ನೆರಡನೆಯ ವಾಕ್ಯದಲ್ಲಿ ನೋಡೋದಾದರೆ, ಕತ್ತಿಯನ್ನ ದೇವರ ವಾಕ್ಯಕ್ಕೆ ಹೋಲಿಕೆ ಮಾಡಲಾಗಿದೆ. ದೇವರ ವಾಕ್ಯದ ಮುಖಾಂತರವಾಗಿ ಸಮಸ್ಯೆಯನ್ನು ಕತ್ತರಿಸಿದ್ರೆ ಆ ಸಮಸ್ಯೆ ಮತ್ತಿನ್ನೆಂದಿಗೂ ತಲೆ ಎತ್ತೋದಿಲ್ಲ. ಈ ವಿಧವಾಗಿ ದಾವೀದನು ಯುದ್ಧ ವಸ್ತ್ರಗಳನ್ನು ಹಾಕಿಕೊಂಡು ಇಲ್ಲಾಂದ್ರೆ ಕತ್ತಿಯನ್ನು ಹಿಡಿದುಕೊಂಡು ಯುದ್ಧ ಮಾಡಲಿಲ್ಲ. ತನ್ನನ್ನು ತಾನು ದೇವರಿಗೆ ಸಮರ್ಪಿಸಿಕೊಂಡು ಗೋಲ್ಯಾತನನ್ನು ದೇವರ ಸಹಾಯದಿಂದ ಜಯಿಸಿದನು. ಈ ರೀತಿಯಾಗಿ ನಾವು ಸಹ ದೇವರಿಗೆ ಒಳಗಾಗಿ ದೇವರ ಸಹಾಯದಿಂದ ನಮ್ಮ ಮುಂದೆ ಇರುವಂತಹ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಜಯಿಸುತ್ತಾ, ಪ್ರಾರ್ಥನೆಯಲ್ಲಿಯೂ ದೇವರ ಆರಾಧನೆಯಲ್ಲಿಯೂ ದೇವರೊಂದಿಗೆ ನಡೆಯುತ್ತಾ ದೇವರ ಜೊತೆಯಲ್ಲಿ ಮುಂದಕ್ಕೆ ಸಾಗೋಣ. ಈ ಮಾತುಗಳ ಮುಖಾಂತರವಾಗಿ ದೇವರು ಎಲ್ಲರನ್ನೂ ಆಶೀರ್ವದಿಸಲಿ. ಆಮೇನ್.